Jai Srimatha. ನನ್ನ ಹೆಸರು ಸೌಮ್ಯ. ನಾನು ಆ್ಯಕ್ಚುಲಿ ಪ್ರೆಗ್ನೆಂಟ್ ಆದಾಗ ನನಗೆ D3 ಅನ್ನೋದು ಅರೌಂಡ್ 3 ಇತ್ತು. ಯೂಶಲಿ ನಾರ್ಮಲ್ ಪ್ರೆಗ್ನೆನ್ಸಿಯಲ್ಲಿ 30 ಇರಬೇಕಿತ್ತು. ಆವಾಗ ನಾನು ಅಪ್ಪಾಜಿಯವ್ರಿಗೆ, ಪ್ರತಿಭಾಮಗೆ ಕಾಲ್ ಮಾಡಿಬಿಟ್ಟು ಅಪ್ಪಾಜಿಯವ್ರ ಕಾಂಟ್ಯಾಕ್ಟ್ ಆಗಿದ್ದೆ. ಆಮೇಲೆ ನಾರ್ಮಲ್ ಬಂತು. ಯೂಶಲಿ D3 ತುಂಬ ಇಂಪಾರ್ಟೆಂಟ್ ಮಕ್ಕಳಿಗೆ. ಸೊ ನಾರ್ಮಲ್ ಆಯಿತು. ಆಮೇಲೆ ನಾನು ಡೆಲಿವರಿಗೆ ಹೋಗುವಾಗಲೂ ಕೂಡ ಬೆಳಗ್ಗೆ ಅಪ್ಪಗೆ ಕಾಲ್ ಮಾಡಿಬಿಟ್ಟು ಡೆಲಿವರಿಗೆ ಹೋಗಿದ್ದೆ. I think 5 ಗಂಟೆ ಬೆಳಗ್ಗೆ ಅಥವಾ 4:30ಗೆ ಅಪ್ಪಾಜಿ ನಂಗೆ ಸಿಕ್ಕಿದ್ರು. ಆ ದಿನ ಮಾತಾಡಿ ಹೋಗಿದ್ದು. ಆಮೇಲೆಲ್ಲ ನಾರ್ಮಲ್ ಆಗಿ ಡೆಲಿವರಿ ಆಯಿತು.
ಮಗು ತುಂಬ ಶೀತ ಇತ್ತು. ಅವಾಗೂ ಕೂಡ ನಾನು ಅಪ್ಪಾಜಿಗೆ ಯಾವಾಗೂ ಕಾಂಟ್ಯಾಕ್ಟಲ್ಲಿದ್ದು ಮಗು ಆರೋಗ್ಯವಾಗಿ, ನಾನೀಗ ಗುಜರಾತಲ್ಲಿರೋದು. ಸೊ ಇಲ್ಲಿಂದ ಅಪ್ಪಾಜಿಯವ್ರ ಕೃಪೆಯಿಂದ ಎಲ್ಲ ಚೆನ್ನಾಗಿ.
ಸದ್ಯ ಏನಿದೆ ಅಂದ್ರೆ, ನೀನೇನು ಕೇಳಿ ಆಶೀರ್ವಾದ ತಗೋತೀಯ ಅದು ನಡೆದೇ ನಡೆಯುತ್ತೆ. ಆದರೆ ನಾನು ಬಂದು ಬಂದವ್ರಿಗೆ ಬಂದು ಬಂದಾಗ ಅಕ್ಷತೆ ಹಾಕಿ ಆಶೀರ್ವಾದ ಮಾಡೋ ಗುರು ನಾನಲ್ಲ. You have to make it very clear it. ಬಂದು ಬಂದವ್ರಿಗೆಲ್ಲ ಅಕ್ಷತೆ ಹಾಕಲ್ಲ. ಯಾರಿಗೆ ಅಂತಂದ್ರೆ, ನೀವು ಒಂದ್ಸರಿ ಸಂತಾನಕ್ಕೆ ಆಶೀರ್ವಾದ ಮಾಡಿದ್ದಲ್ಲ, ಮುಂದೆ ಏನೇ ಸಮಸ್ಯೆಗಳು ಬಂದರೂ ನಿನ್ನ ಜೊತೆ ನನ್ನ ಅಪ್ಪನಾಗಿ ನಾನು ಇರ್ತೀನಿ. ಬರೀ ಒಂದ್ಸರಿ ಆಶೀರ್ವಾದ ಮಾಡಿದ್ರು ಆಯ್ತು ಅಂತಲ್ಲ. ಕೊನೆಗೆ ಹೇಳಿದ್ರಲ್ಲ ನಾನು, ಕೊನೆಗೆ ಅವರು ಲೇಬರ್ ವಾರ್ಡ್ ಹೋಗುವವರೆಗೂ ಅಪ್ಪ ಜೊತೆಲಿ ಇರ್ತಾರೆ, ಆಮೇಲೂ ಜೊತೆಲಿ ಇರ್ತಾರೆ. ಯಾಕೆ ಅಂತ ಹೇಳಿದ್ರೆ, ನಿನಗೆ ಬರೀ ಒಂದು ಸಂತಾನ ಆಗ್ಲಿ ಅನ್ನೋದು ನಮ್ಮ ಅಪೇಕ್ಷೆ ಅಲ್ಲ. ಆದ್ರೆ ವಿವೇಕಾನಂದರು, ನಾವು ಫಾಲೋ ಮಾಡೋದು ಮೂರು ಜನನ್ನ, ರಾಮಕೃಷ್ಣ ಪರಮಹಂಸರು, ಶ್ರೀಮಾತೆ ಶಾರದಾದೇವಿ, ವಿವೇಕಾನಂದ್ರ. ವಿವೇಕಾನಂದ ಹೇಳದ್ದೇನು ಅಂದ್ರೆ, ನಮ್ಮ ದೇಶದ ಆಧ್ಯಾತ್ಮಿಕತೆಯನ್ನ, ಕೀರ್ತಿಯನ್ನು ಎತ್ತಿಡುವಂತಹ ಸಂತಾನ ನಮಗೆ ಬೇಕು ಅಂತ ಹೇಳಿ. ಹಾಗಾಗಿ ಆ ಆಶೀರ್ವಾದದಲ್ಲಿ ಹುಟ್ಟುವ ಮಕ್ಕಳು ಕೇವಲ ಇವರು ತಾಯಂದ್ರಷ್ಟೇ, ನಿಜವಾದ ತಾಯಿ ಜಗನ್ಮಾತೆನೆಯ. ಆ ಮಕ್ಕಳು ನಮ್ಮ ದೇಶದ ಕೀರ್ತಿಯನ್ನ, ಆಧ್ಯಾತ್ಮಿಕತೆಯನ್ನ, ನಮ್ಮ ದೇಶದ ಆ ದೈವಿಕತೆಯ ವೈಭವವನ್ನು ಜಗತ್ತಿಗೆ ಸಾರುವ ಮಕ್ಕಳಾಗತ್ವೆ ನಾವು. ಆ ಉದ್ದೇಶಕ್ಕಾಗಿ ಆಶೀರ್ವಾದ ಮಾಡ್ತಿದ್ದು, ಯಾವುದೇ ಉದ್ದೇಶಕ್ಕಾದ್ರೂ ಅಷ್ಟೇ. ನೀನು ನನ್ನ ಮಗಳಾದ್ರೆ ಮಾತ್ರವೇ ನನ್ನ ಆಶೀರ್ವಾದವೇ ಹೊರತು ನೀ ನನ್ನ ಮಗಳಾಗದೇ ಇದ್ರೆ ನನ್ನ ಆಶೀರ್ವಾದ ಅಲ್ಲ. ನೀ ನನ್ನ ಮಗಳಾಗಬೇಕಾದ್ರೆ, ಮಗಳು ಅಂದ್ರೆ ಯಾರು? ಅಪ್ಪನ ಮಾತು ಕೇಳೋಳೆ ಮಗಳು. ನೀನು ಗ್ರೂಪಲ್ಲಿದ್ದು ಗ್ರೂಪನ್ನ ಫಾಲೋ ಮಾಡ್ತಾ ಇದ್ರೆ ಮಾತ್ರವೇ ನನ್ನ ಮಗಳಾಗ್ತೀಯ ಹೊರತು ನೀ ಸುಮ್ಮನೆ ಬಂದ್ಬಿಟ್ಟು ನಮಸ್ಕಾರ ಮಾಡ್ಬಿಟ್ಟೆ ಆಶೀರ್ವಾದ ಮಾಡಿ, ನೋ ಸಚ್ ಕ್ವಶನ್ಸ್. ನೀ ನನ್ನ ಗ್ರೂಪಲ್ಲಿರು, ಗ್ರೂಪನ್ನ ಫಾಲೋ ಮಾಡ್ತಿರೋ, ಅಪ್ಪ ಹೇಳಿದ ಮಾತನ್ನ ಕೇಳ್ತಿರೋ, ನಿನ್ನ ಪೂರ್ತಿ ಜವಾಬ್ದಾರಿಯನ್ನ ಅಪ್ಪನಾಗಿ ನಾ ತಗೋತೀನಿ.
ಯಾಕೆಂದ್ರೆ ಇಲ್ಲಿ ಬಂದಿರೋರಲ್ಲಿ ಅರ್ಧಕ್ಕರ್ಧ ಜನ ಗ್ರೂಪಲ್ಲಿಲ್ಲ. ಇದ್ರ ಕಳೆದ 3 ವರ್ಷದಿಂದ ಪ್ರಾರಂಭ ಮಾಡಿದ್ದು ಲಲಿತಾ ಸಹಸ್ರನಾಮ ಕಲಿಕಾ ವರ್ಗ ಅಂತ. ಬರೀ ಲಲಿತಾ ಸಹಸ್ರನಾಮ ಇದ್ರ ಗುರಿ ಅಲ್ಲ. ಆದ್ರೆ ಇವತ್ತು 8 ಲಕ್ಷಕ್ಕೆ ಹೆಚ್ಚು ಜನ ವಾಟ್ಸಪ್ ಗ್ರೂಪ್ಗಳಲ್ಲಿದ್ದಾರೆ. ಸುಮಾರು 3589 ಜನ ಡಾಕ್ಟರ್ಸ್ ಅಂಡ್ ಸರ್ಜನ್ಸೇ ಇದ್ದಾರೆ. ಬರೀ ನಮ್ಮ ದೇಶದವರಲ್ಲ, ಹೊರದೇಶದವರು ಕೂಡ ಇದ್ದಾರೆ. 52,000 ಜನ ಹೊರದೇಶದವರು ಇದ್ದಾರೆ. America, England, Jakarta, Indonesia, Malaysia, Australia ಎಲ್ಲದರೂ ಇದ್ದಾರೆ. ಅದರಿಂದ ಸುಮ್ಮನೆ ಬಂದೆ ನಾನು ಆಶೀರ್ವಾದ ತಗೊಂಡು ಹೋದೆ ಅದು ಅರ್ಥ ಇಲ್ಲ. ಒಂದ್ಸರಿ ನೀನು ಆಶೀರ್ವಾದ ತಗೊಂಡೆ ಅಂದ್ರೆ ಅದು ನಡೀಲೇಬೇಕು, ನಡೆದೇ ನಡೆಯತ್ತೆ. ಅದಾಗಬೇಕಾದ್ರೆ ನೀ ಗ್ರೂಪಲ್ಲಿದ್ದು ನನ್ನನ್ನು ಫಾಲೋ ಮಾಡ್ತಾ ಇದ್ರೆ ಮಾತ್ರವೇಯ, ಇಲ್ಲದೇ ಇದ್ರೆ ನಾನು ಆಶೀರ್ವಾದ ಮಾಡಲ್ಲ. ನಿನ್ನೊಂದು ಪ್ರಶ್ನೆ ಕೇಳ್ಬೋದು, ಗ್ರೂಪಲ್ಲಿ ಇಲ್ಲದೆ ಇದ್ದವರಿಗೆ ಆಶೀರ್ವಾದ ಮಾಡಿದ್ರೆ ನಡೆಯಲ್ವಾ ಅಂತ. ನಡೆಯತ್ತೆ, ಆದ್ರೆ ನಾ ಮಾಡಲ್ಲ. ಯಾಕೆ ನಾ ಮಾಡಲ್ಲ? ಗಮನ ಇಟ್ಟು ಕೇಳು. ಇವತ್ತಿನ ಮೊಬೈಲ್ ಪ್ರಪಂಚ, ಇವತ್ತು ನಿನ್ನ ಟಿವಿ ಪ್ರಪಂಚ, ಇವತ್ತು ನಿನ್ನ ಬರುವ ಧಾರಾವಾಹಿಗಳನ್ನ ನೋಡಿ ನಿನ್ನ ಮನಸ್ಸು ಕುಲುಗೆಟ್ಟು ಹೋಗಿದೆ. ನಿನ್ನ ಮನಸ್ಸು ಕಲ್ಮಶವಾಗಿರ್ತಕ್ಕಂಥ ಮನಸ್ಸು, ಕೊಳಕಾಗಿರ್ತಕ್ಕಂಥ ಮನಸ್ಸು. ಆ ಮನಸ್ಸಿರುವ ಹೆಣ್ಣಿಗೆ ಹುಟ್ಟುವ ಮಗು ಹೇಗೆ ಕೀರ್ತಿ ನೆಟ್ಟಕ್ಕೆ ಸಾಧ್ಯ? ಅದರಿಂದ ನಿನ್ನ ಮನಸ್ಸು ಮೊದಲು ತಿಳಿಯಾಗಬೇಕು, ನಿನ್ನ ಮನಸ್ಸು ಮೊದಲು ದೈವಿಕತೆಗೆ ಬರಬೇಕು. ಅದಕ್ಕೆ ನನ್ನ ಗ್ರೂಪಿಗೆ ಸೇರ್ಬೇಕು ಅಂತ ಇನ್ಸಿಸ್ಟ್ ಮಾಡೋದು. ಬರೀ ಇದೊಂದೇ ಅಲ್ಲ, ನೀನ್ ಯಾವುದಕ್ಕೆ ಬೇಕಾದ್ರೂ ನನ್ನ ಆಶೀರ್ವಾದದಿಂದ ಆಗೋ ಕೆಲಸ ಒಳ್ಳೆ ಸತ್ಕಾರ್ಯ ಆಗ್ಬೇಕು, 4 ಜನಕ್ಕೆ ಉಪಯೋಗ ಆಗ್ಬೇಕು, ದೇಶಕ್ಕೆ ಬರಬೇಕು, ನಿನ್ ಪ್ರಗತಿನೇ ಆಗ್ಲಿ, ನಿನ್ನ ಬಿಸ್ನೆಸ್ಸೇ ಚೆನ್ನಾಗಾಗ್ಲಿ, ಅದು ಪೂರಕವಾಗಿ ನಮ್ಮ ದೇಶಕ್ಕೆ ಆಗತ್ತೆ. ಹಾಗಾಗಿ ಬಂದು ಬಂದವ್ರಿಗೆಲ್ಲ ಬಂದು ಬಂದಾಗ ಅಕ್ಷತೆ ಹಾಕೋ ಗುರು ನಾನಲ್ಲ. Make it very very clear, I am not that capacity. ನಾನು ನಮ್ಮ ಶ್ರೀನಿವಾಸ್ ಅವ್ರಿಗೆ ಹೇಳ್ತಾ ಇದ್ದೆ, ನೋಡ್ರಿ ಇನ್ಮೇಲೆ ಒಂದ್ ಕೆಲಸ ಮಾಡ್ರಿ, ಅಪ್ಪಾಜಿದೊಂದು ಬೊಂಬೆ ಮಾಡಿಸ್ಬಿಟ್ಟು ಒಂದು ಮೆಷಿನ್ ತಂದ್ಬಿಡಿ, ಯಾರ ತಲೆ ಇಟ್ಟು ಅದಕ್ಕೆ ಕಾಳು ಹಾಕ್ಬೇಕು, ಹಿಂಗಿಟ್ಟ ತಕ್ಷಣ ಅಕ್ಕಿ ಕಾಳು. ಅದಲ್ಲ ನಾನು, I am not a machine. ಆದ್ರೆ ನೀನ್ ಅಪ್ಪ ಅಂತ ಕರೆದು ನನ್ನ ಜೊತೆ ಇದ್ರೆ ಮಗಳೇ ಅಂತ ನಿನ್ನನ್ನ ಕರೆಯೋದಲ್ಲ, ನಿನ್ನ ಹೃದಯದಲ್ಲಿಕೊಂಡು ನಿನ್ನ ಸಂಪೂರ್ಣ ಜವಾಬ್ದಾರಿ ತಗೋತೀನಿ. ಇಷ್ಟೆಲ್ಲ ಹೇಳಿದಾಗ ಗ್ರೂಪಲ್ಲಿ ಇಲ್ಲದೆ ಇರೋರ್ಗನ್ಸತ್ತೆ ಏನ್ ಮಾಡ್ಬೇಕು ಸೇರಕ್ಕೆ ಅಂತ. ಅಲ್ಲಿ ಟೋಕನ್ ಕೊಡ್ತಿದ್ರಲ್ಲ, ಅಲ್ಲಿ ಒಬ್ರು ಕೂತಿರ್ತಾರೆ, ನೀವು ಹೋದ್ರೆ ಲಿಂಕ್ ಕೊಡ್ತಾರೆ. ಆ ಲಿಂಕ್ ಅಲ್ಲಿ ನೀವು ಜಾಯಿನ್ ಆದ್ರೆ, ನಿಮ್ ಮೊಬೈಲ್ ಕೊಟ್ರೆ ಲಿಂಕ್ ಹಾಕೊಡ್ತಾರೆ, ಜಾಯಿನ್ ಆಗತ್ತೆ. ನೀನು ಬೇರೆ ಎಲ್ಲ ಕಡೆ ಬೇರೆ ಯಾವ್ದ್ರಲ್ಲೇ ಲಿಂಕ್ ಅಲ್ಲಿ ಸೇರಿ ಸೇರಿ ಅಂತಾರೆ, ನೀನೆಲ್ಲ ಟೈಪ್ ಮಾಡಿದ್ಮೇಲೆ ಕೊನೆಗೆ ಬರುತ್ತೆ 25,000 ಕಳಿಸಿ ಅಂತ. ಆದ್ರೆ ಇಲ್ಲಿ ನಾವು ದುಡ್ಡು ಗಿಡ್ಡು ಏನಲ್ಲ, ನಿನ್ನ ಪ್ರೀತಿ, ನಿನ್ನ ವಿಶ್ವಾಸ, ನಿನ್ನ ನಗು, ಅದೇ ನೀನು ನನಗೆ ಕೊಡುವ ಮಹತ್ತರ ಕಾಣಿಕೆ. ಹಾಗಾಗಿ ನಾನು ಆಗ್ಲೇ ಹೇಳಿದ್ನಲ್ಲ, if you are with me, I am with you, otherwise I am not with you. ಇದು ಹೀಗೆ ನಡೆದೇ ಇಷ್ಟು ಲಕ್ಷಾಂತರ ಜನ ಹೊರದೇಶದವರೆಲ್ಲ ಕೂಡ, ನಾನು ಹೇಳಿದ್ನಲ್ಲ, ಈ ವರ್ಷ ಎಲ್ಲಿಗೂ ಹೋಗಲ್ಲ ಅಂತಿದ್ರೆ ಇಂಗ್ಲೆಂಡು, ಐರ್ಲೆಂಡು, ದುಬೈನವರು ಈ ಸರಿ ಬರಲೇಬೇಕು ಅಂತ, ಸಿಂಗಾಪುರ್ ಒಂದಕ್ಕೆ ಹೋಗಿ ಬಂದಿದ್ದೆ, ಇಲ್ಲ ಬರಲೇಬೇಕು ಅಂತ ಶುರು ಮಾಡಿರೋದು. ಹಾಗಾಗಿ it is inevitable. ಯಾಕೆ ಅಂದ್ರೆ ಆಶೀರ್ವಾದದ ಪವಿತ್ರತೆ ಉಳಿಬೇಕು. ಸುಮ್ಮನೆ ಬಂದವರಿಗೆಲ್ಲ ಅಕ್ಕಿ ಕಾಳು ಹಾಕೋದ್ರಲ್ಲಿ ಅರ್ಥ ಇಲ್ಲ. ಆದ್ರೆ ನೀನೇನ್ ಅನ್ಕೊಂಡು ಬಂದು ನನ್ನ ಜೊತೆ ಇರ್ತೀಯ, ಅದು ನಡೆದೇ ನಡೆಯುತ್ತೆ. ಹಾಗಾಗಿ ಭಗವಂತ ಕೇವಲ ಪೂಜಿಸುವ ಮೂರ್ತಿ ಅಲ್ಲ, ಅದೊಂದು ಪ್ರತಿಸ್ಪಂದಿಸುವ ಮಹಾ ಚೈತನ್ಯ. ಅದು ಅರ್ಥ ಆಗ್ಬೇಕು ಅಂತಲೇ ಈ ಹೋಮಗಳು ಇದು ಮಾಡಿ ನಿನ್ನ ಮನಸ್ಸನ್ನ ಜಗನ್ಮಾತೆಯ ಕಡೆಗೆ ಕರ್ಕೊಂಡು ಹೋದ್ರೆ ನಿನ್ನ ಮನಸ್ಸು ತಿಳಿಯಾಗತ್ತೆ, ನಿನ್ನ ಮನಸ್ಸು ಶುದ್ಧವಾಗತ್ತೆ. ಶುದ್ಧ ಮನಸ್ಸಿನಿಂದ ಮಾಡುವ ಎಲ್ಲ ಕಾರ್ಯಗಳು ಕೂಡ ಜಗನ್ಮಾತೆಗೆ ಅರ್ಪಣೆ ಆಗತ್ತೆ. ಅದು ನಮ್ಮ ಮುಖ್ಯ ಉದ್ದೇಶ, ನಿನ್ನ ಮನಸ್ಸನ್ನ ಅವಳ ಕಡೆಗೆ ಕರ್ಕೊಂಡೋಗೋದು. ಅಪ್ಪಾಜಿ ಪವಾಡ ಮಾಡಕ್ ಬಂದಿಲ್ಲ, ಆದರೆ ನೀನು ಜಗನ್ಮಾತೆಯನ್ನು ನಂಬಿದರೆ ಅವಳು ನಿನ್ನಮ್ಮ ಏನೇನ್ ಮಾಡ್ತಾಳೆ ಅನ್ನೋದನ್ನ ನೀನು ಅನುಭವಿಸು ಅನ್ನೋದನ್ನ ತೋರಿಸಿಕೊಟ್ಟು ಬಂದಿರೋ ಒಬ್ಬ ವ್ಯಕ್ತಿನೇ ಹೊರತು ನಾನೇ ಎಲ್ಲವನ್ನ ಮಾಡ್ತೀನಿ ಅಂತಲ್ಲ. ನಿಜವಾಗಿ ಮಾಡೋಳು ಅವಳೇ. ಅವಳು ಹೇಳಿದ್ದೆ 12 ಗಂಟೆವರೆಗೆ ಟೈಮ್ ಕೊಡು ಅಂತ, ಎಷ್ಟು ಬೇಕಾದ್ರೂ ಟೈಮ್ ಕೊಡ್ಲಿ, ಇನ್ನು ಅವಳಿಗೆ ಸೇರಿದ ಎಷ್ಟು ಬೇಕಾದ್ರೂ ಮಳೆ ಬಂದ್ಕೊಳ್ಳಿ. ಅದರಿಂದ I repeat again, ಸುಮ್ಮನೆ ಬಂದು ಆಶೀರ್ವಾದ ಮಾಡಿ, ಆಶೀರ್ವಾದ ಮಾಡಿ, ಆಶೀರ್ವಾದ ಮಾಡಿ, ಏನ್ ಆಶೀರ್ವಾದ? ವಾಸ್ತವವಾಗಿ ಆಶೀರ್ವಾದ ಮಾಡೋನು ನಾನಲ್ಲ, ಒಳಗಡೆ ಇರುವ ಜಗನ್ಮಾತೆ. ಟೈಮ್ ಆಗಿದೆ, ಅದೆಲ್ಲ ಹೇಳ್ತಾ ಕೂತ್ಕೊಳ್ಳಕ್ಕಾಗಲ್ಲ, ಹೇಳು ಬಾರ್ತು. ನಿಜವಾದ ಆಶೀರ್ವಾದ ಅಂದ್ರೆ ಏನು ಅಂದ್ರೆ, ನಿಂಗೆ ಒಳ್ಳೇದಾಗ್ಲಿನದ, ನಿನ್ ಮಗು ಆಗ್ಲಿನದ, ನಿನ್ ಕೆಲಸ ಸಿಕ್ಲಿನದ, ನಿನ್ ಮಗ ಅಮೆರಿಕಕ್ಕೆ ಹೋಗ್ಲಿನದ, ಇದ್ಯಾವುದೋ ಆಶೀರ್ವಾದ ಅಲ್ಲ, ಇದು ಕೇವಲ ಹಾರೈಕೆ. ನಿಜವಾದ ಆಶೀರ್ವಾದ ಅಂದ್ರೆ ಒಬ್ಬ ವ್ಯಕ್ತಿಯಲ್ಲಿರುವ ದೈವಿಕ ಶಕ್ತಿ ಇನ್ನೊಬ್ಬರಿಗೆ ಹೋಗ್ತಕ್ಕಂಥದ್ದೇ, ಕಳಿಸ್ತಕ್ಕಂಥದ್ದೇ ಆಶೀರ್ವಾದ. The passing of divine power from one to another is called the blessings. ಬರೀ ವಿಶಸ್ ಅಲ್ಲ ಅದು, it's A blessing. ಅದು 4 ತರದಲ್ಲಿ ನಡೆಯುತ್ತೆ: ದರ್ಶನ, ಸ್ಪರ್ಶನ, ಸಂಭಾಷಣೆ, ಸಂವೇದನೆ. ನೋಡುದ್ರ ಮೂಲಕ. ಅದಕ್ಕೆ ನಮ್ಮ ಮಧ್ಯದಲ್ಲಿ ಒಂದೊಂದ್ಸರಿ ಬರೋದು, ನೀನ್ ನನ್ ನೋಡಲ್ಲ, ಬರೀ ಪಾದ ಹಿಡಿದು ಹಿಡಿದು ನನ್ನ ಚರ್ಮ ಕಿತ್ತಾಕಕ್ ನೋಡ್ತೀಯ. ಅದರಲ್ಲೂ ಈ ದಾವಣಗೆರೆ ಮೇಲೆ ಬಂದ್ಬಿಟ್ರೆ ಪಾದದ ರಕ್ಷಣೆ ಬಹಳ ಕಷ್ಟ. ಮಕ ನೋಡಿ, ನಾನು ನೋಡ್ಕೊಂಡು ಅಲ್ಲೇ ಕೇಳ್ಕೊ, ಅಲ್ಲೇ ಆಗತ್ತೆ, ನೀನು ಹತ್ರಕ್ಕೂ ಬರಬೇಡ. ಸ್ಪರ್ಶನ ಒಂದ್ಸರಿ ಮುಟ್ಟಿದ್ರೆ ಸಾಕು. ದರ್ಶನ, ಸ್ಪರ್ಶನ, ಸಂಭಾಷಣೆ ಏನು ಚೆನ್ನಾಗಿದೆಯಾ ಅಷ್ಟೇ, ಏನು ಕೇಳಬೇಡ, ನೀನೇನು ಕೇಳಬೇಡ, ನಾನೇನು ಹೇಳಲಾಗದೋಗುತ್ತೆ. ಕೊನೆಯದು ಸಂವೇದನೆ. ಎಲ್ಲೋ ಇರ್ತಾಳೆ, ಬೇರೆ ದೇಶದಲ್ಲೋ ಬೇರೆ ರಾಜ್ಯದಲ್ಲೋ, ಮನೇಲೇ ಇರ್ತಾಳೆ, ಬರಕ್ಕಾಗಲ್ಲ, ಮನೇಲಿ ಬಿಡಲ್ಲ ಸತ್ಸಂಗಕ್ಕೆ ಹೋಗ್ತೀವಿ ಅಂತ, ಅಪ್ಪ ಅಂತ ಅಲ್ಲೇ ಕೂಗ್ತಾಳೆ, ಅಲ್ಲಿಗೆ ಆಶೀರ್ವಾದ ಆಗೋಗುತ್ತೆ. ಅದೇ ಸಂವೇದನೆ. ದರ್ಶನ, ಸ್ಪರ್ಶನ, ಸಂಭಾಷಣೆ, ಸಂವೇದನೆ, ಇದೆಲ್ಲ ನಮ್ಮ ಭಾರತೀಯ ಪರಂಪರೆದು, ಇದು ನಂದಲ್ಲ. ನೀನು ಮರ್ತಿದ್ದೆ, ನಿನಗೆ ಜ್ಞಾಪಿಸ್ತಾ ಇದ್ದೀನಿ. ನಿನ್ನಲ್ಲಿ ದೈವಿಕ ಶಕ್ತಿಯನ್ನು ತುಂಬಿಕೊಂಡ್ರೆ ನೀನು ಇನ್ನೊಬ್ಬರಿಗೆ ಕೊಡಬಹುದು. ಆ ಕೊಡುವುದೇ ನಿಜವಾದ ಆಶೀರ್ವಾದ. ಮಧ್ಯಾಹ್ನ ನೀನು ಬರುವಾಗಲೂ ಅಷ್ಟೇ, ನಮಸ್ಕಾರಕ್ಕೆ ಬರುವಾಗ ನಿನ್ನ ಹೆಸರನ್ನ ಹೇಳೇ ನಮಸ್ಕಾರ ಮಾಡ್ಬೇಕು, ಅದೊಂದೇ ಕಂಡೀಷನು. ಮತ್ತೆ ನೀನು ನನ್ನ ಕೈಲಿ ಮಾತಾಡ್ಬೇಕು ಅದ ಅವಶ್ಯಕತೆ ಇಲ್ಲ. ನೀನು ಪಾದಕ್ಕೆ ತಲೆ ಇಟ್ಟು ಏನ್ ಅನ್ಕೊಂಡು ಬಂದ ಸಮರ್ಪಣೆ ಮಾಡ್ತೀಯ ಅದು ನಡೆಯುತ್ತೆ, ಹೋಗು. ಅದರಿಂದ ಬಂದು ಕಿವಿನಲ್ಲಿ ಕೊರೆದಿದ್ದಲ್ಲ, ನಿಜವಾಗಿ ಸಮರ್ಪಣೆ ಏನ್ ಮಾಡ್ತೀಯ ಅದು ಇದೆಲ್ಲ ಪ್ರಾಕ್ಟೀಸ್ ಆಗಿರುತ್ತೆ ಗ್ರೂಪ್ನಲ್ಲಿ ಇರೋರ್ಗೆ. ಇಲ್ಲದೆ ಇದ್ದವ್ರು ಬಂದು ಸುಮ್ಮನೆ ಒಂದು ಗಂಟೆ ನನಗೆ ಕೊರಿತಾರೆ, ಕೊರೆದಿದ್ದೇನೋ ಪ್ರಯೋಜನ ಆಗಲ್ಲ. ಆಗ ಕೆಲಸ ಪಾದದಲ್ಲಿ. ಯಾಕೆ ಅಂತ ಹೇಳಿದ್ರೆ ದೈವಿಕ ಶಕ್ತಿ ನಿನಗೆ ಪಾಸ್ ಆಗೋದು ಪಾದದಲ್ಲಿ. ಅದಕ್ಕೆ ಪಾದ ನಮಸ್ಕಾರ ಪಾದ ನಮಸ್ಕಾರ ಅಂತ ಯಾಕೆ ಮಾಡ್ತಾರೆ ಅಂದ್ರೆ ಅದರಿಂದ ಹೋಗೋದು. ತಲೆಯಿಂದ ನಮಸ್ಕಾರ ಅಲ್ಲ, ತಲೆಯಿಂದ ನಮಸ್ಕಾರ ಆಗಿದ್ರೆ ಹಿಂಗೆ ಅನ್ಬಿಡ್ಬೋದಿತ್ತು. ಮತ್ತೆ ನಿನ್ನ ಪ್ರಾರಬ್ಧ ಕರ್ಮ ನಮಗೆ ಟ್ರಾನ್ಸ್ಫರ್ ಆಗೋದು ಕೂಡ ಅದೆಲ್ಲ ದೊಡ್ಡ ಕಾನ್ಸೆಪ್ಟು. That is how ಪಾದ ನಮಸ್ಕಾರಕ್ಕೆ ಅತ್ಯಂತ ವಿಶೇಷ ಇರುತ್ತೆ. ನೀ ಮನಸ್ಸಿನಲ್ಲಿ ಒಂದು ಬರೀ ಸಮರ್ಪಣೆ ಮಾಡಿ ಹೋಗ್ತಾ ಇರೋದಷ್ಟೇ. That is how it always happens. ಮತ್ತೆ ನಿನಗೆ ಇವತ್ತು ಪ್ರಸಾದ ರೂಪದಲ್ಲಿ ಕೆಲವು ವಸ್ತುಗಳನ್ನು ದೈವಿಕ ಶಕ್ತಿ ತುಂಬಿರೋದು ಕೊಡತ್ತೆ. ಒಂದು 20 ರೂಪಾಯಿ ನೋಟು, ಅದಕ್ಕೆ ದೈವಿಕ ಶಕ್ತಿ ತುಂಬಿರತ್ತೆ. ಅದು ಇಟ್ಕೊಂಡು ನೀನೇನ್ ಅನ್ಕೋತಿ ಅದು ನಡೆಯತ್ತೆ. ಟೆಸ್ಟ್ ಮಾಡು ಅಂತಲೇ ಕೊಡ್ತಾ ಇರೋದು. ಇದೆಲ್ಲ ಪ್ರಯೋಗಗಳು, ಲಕ್ಷಾಂತರ ಜನರಿಗೆ ಏನ್ ಅನ್ಸಿದೆ ಅದನ್ನ ಕೊಡ್ತಾ ಇರೋದು. ಬರೀ ಭಾಷಣ ಮಾಡಿ ಊಟ ಹಾಕ್ಬಿಟ್ಟು ನಿನ್ನನ್ನು ಕಳಿಸ್ಬಿಡಲ್ಲ. ಅಪ್ಪಾಜಿ ಕೊಟ್ರು ಅಂತ ಬೀರುಲಿ ಇಡ್ಬೇಡ, ಅಪ್ಪಾಜಿ ಕೊಟ್ರು ಅಂತ ಹೇಳಿ ಪೂಜೆ ನೋಡೋಕಿರಲ್ಲ, ನಿನ್ ಜೋಬಳಿಗೆ ಇಟ್ಕೊಂತಿರ್ಗು, ನಿನಗೆ ಗೊತ್ತಾಗತ್ತೆ ಏನಾಗತ್ತೆ ಅಂತ ಹೇಳಿ. ಅದು ನಿನ್ನನ್ನ ರಕ್ಷಣೆ ಮಾಡತ್ತೆ ಮತ್ತು ನೀನ್ ಅನ್ಕೊಂಡಿದ್ದು ಆಗತ್ತೆ. ನಮ್ ಜೊತೆ ಬಂದಿದ್ರಲ್ಲ, ಅವ್ರ ಹೆಸರೇನು? ಶ್ರೀನಿವಾಸ್. ಅವ್ರು ಯಾಕೆ ನನ್ ಜೊತೆ ಬರ್ತಾರೆ ಗೊತ್ತಾ? ನನ್ ಜೊತೆ ಬಂದ್ರೆ ಏನೂ ಸಿಗಲ್ಲ ಅವ್ರಿಗೆ. ಆದ್ರೆ ಅವರ ಹೆಂಡತಿ ಸುಕನ್ಯಾ ಎಷ್ಟು, 10 20? 10 ವರ್ಷಗಳ ಕಾಲ ಬೆಡ್ ರಿಡನ್ ಆಗಿದ್ರು. 10 years she was bedridden. ಹೋಗದೆ ಇರೋ ದೇವಸ್ಥಾನ ಇಲ್ಲ, ಹೋಗದೆ ಇರೋ ಆಸ್ಪತ್ರೆ ಇಲ್ಲ. ಎಲ್ಲಿ ಹೋದ್ರು ಅಪ್ಪಾಜಿ ನಾವು ಇಲ್ಲಿಗೆ ಹೋಗಿದ್ವಿ, ಇಲ್ಲಿಗೆ ಹೋಗಿದ್ವಿ, ಏನ್ರಿ ಇಲ್ಲಿ ನಾವು ಸುತ್ತಬಿಟ್ಟಿದೀವಪ್ಪ, ಏನೂ ಆಗಲಿಲ್ಲ. ಗ್ರೂಪಿಗೆ ಸೇರಿದ್ರು, ಆಶೀರ್ವಾದ ತಗೊಂಡ್ರು. ಈಗ ಅವರು ಫಸ್ಟ್ ಕ್ಲಾಸ್ ಆಗಿದ್ದಾರೆ, ಎಲ್ಲ ಸತ್ಸಂಗಕ್ಕೂ ಬರ್ತಾರೆ. ದೂರದಕ್ಕೆ ನಾನೇ ಬೇಡಮ್ಮ ಅಂತ ಹೇಳ್ತೀನಿ, ಅದಕ್ಕೋಸ್ಕರವೇ ನನ್ನ ಜೊತೆ ಬರೋದು. ಬರೀ ಇದೆಲ್ಲ ಕಟ್ಟು ಕಥೆಗಳಲ್ಲ, that happens. ಇವರು ನಮ್ಮ ಅಳಿಯಂದ್ರು ಉಮೇಶ್ ಶೆಟ್ಟಿಯಲ್ಲಿ ನೆನೆ ಹೈದರಾಬಾದ್ ಹೋಗಿದ್ದಾರೆ ಕೆಲಸಕ್ಕೆ.
ಜೋಬಲ್ಲಿ 20 ರೂಪಾಯಿ ನೋಟಂತೂ ಇತ್ತು. ಅವರು ಕಾರ್ ಹೊಡೆದ್ರು. ಅವರು ಹೇಗಾಯ್ತು ಆಕ್ಸಿಡೆಂಟ್ ನನಗೆ ಗೊತ್ತಾಗ್ಲಿಲ್ಲ, ಕೇಳುವಷ್ಟು ಪುರ್ಸೊತ್ತು ನನಗಿರ್ಲಿಲ್ಲ. ಹೇಳಿದ್ರು ಒಟ್ಟಿನಲ್ಲಿ ಇಡೀ ಕಾರು ನಜ್ಜುಗುಜ್ಜಾಗಿದೆ, ಅವ್ರಿಗೇನೂ ಆಗಿಲ್ಲ. ಇವತ್ತು ಬಂದು ಇಲ್ಲಿ ಸೇವೆ ಮಾಡ್ತಾ ಇದ್ದಾರೆ. ಎಲ್ಲಿ ಅವರು?
ನಾವು ಟ್ಯಾಕ್ಸಿಯಲ್ಲಿ ಹೋಗ್ತಾ ಇದ್ವಿ. ಮುಂದ್ಗಡೆ ಗಾಡಿ 4 ವೇ ಇತ್ತು. ಮುಂದ್ಗಡೆ ಗಾಡಿಗೆ ಒಂದು ನಾಯಿ ಅಡ್ಡ ಬಂದ್ಬಿಡ್ತು. ಅವ್ನು ಸಡನ್ಲಿ ಬ್ರೇಕ್ ಹಾಕ್ದ. ಬ್ರೇಕ್ ಹಾಕಿ ಇವು ನಮ್ಮ ಗಾಡಿ ಅವ ತಪ್ಸ್ಲಿಕ್ಕೆ ಹೋಗಿ ಈ ಎರಡು ಕಡೆಯಿಂದ ಆ ಕಡೆ ನಾಯಿನೂ ಹೊಡಿತು, ಈ ಕಡೆ ಹಿಂದಿಂದ ಗಾಡಿನೂ ಹೊಡಿತು. ಬಟ್ ನಮ್ಮ 4 ಜನಕ್ಕೆ ಏನೂ ಆಗಿಲ್ಲ. ಬಟ್ ನಾನು ಆಕ್ಚುಲಿ ವೈಜಾಗ್ ಹೋಗಿ ಬರೋ ಇದ್ದೆ, ಇಮಿಡಿಯೇಟ್ ಫ್ಲೈಟ್ ಕ್ಯಾನ್ಸಲ್ ಮಾಡಿ ಮತ್ತೆ ಸೀದಾ ಇಲ್ಲಿಗೆ ಬಂದ್ಬಿಟ್ಟೆ.
Not one or two, lakhs of people. ಅದಕ್ಕೆ ಅಪ್ಪಾಜಿ ಬರ್ತಾರೆ ಅಂದ್ರೆ ಯಾಕೆ 1000 2000 ಹೊರದೇಶದವರೆಲ್ಲ ಕಾಯ್ಕೊಂಡಿರ್ತಾರೆ ಅಂದ್ರೆ that is the reason. ಇದರ ಮುಖ್ಯ ಉದ್ದೇಶ ಭಗವಂತ ಕೇವಲ ಪೂಜಿಸುವ ಮೂರ್ತಿ ಅಲ್ಲ, ಅದೊಂದು ಪ್ರತಿಸ್ಪಂದಿಸುವ ಚೈತನ್ಯ. ಜಗನ್ಮಾತೆನ ನೀನ್ ಬರೀ ಪೂಜೆ ಮಾಡಲ್ಲ, ಪ್ರೀತಿಸಿದ್ರೆ ಅವಳು ನಿನ್ನ ಅಮ್ಮನಾಗಿ ನಿನ್ನನ್ನು ನೋಡ್ಕೋತಾಳೆ ಅನ್ನೋದು ನಿನಗೆ ಗೊತ್ತಾಗಬೇಕು ಅನ್ನೋದೇ ನಮ್ಮ ಮುಖ್ಯ ಉದ್ದೇಶವೇ ಹೊರತು ಬೇರೆ ಯಾವ ಉದ್ದೇಶವೂ ಕೂಡ ಇರಲ್ಲ. ಹಾಗಾಗಿ 20 ರೂಪಾಯಿ ನೋಟು ಮತ್ತೆ ಹರಿದ್ರಾಮೃತ, ಅರಿಶಿಣಕ್ಕೆ ಶಕ್ತಿ ನುಗ್ಗಿ ಕೊಟ್ಟಿರುತ್ತೆ. ಅದು ಬರೀ ಅರಿಶಿಣ ಅಲ್ಲ, ಅದನ್ನ ಅನಾರೋಗ್ಯ ಇದ್ದರು ಒಂದೊಂದು ಚಿಟಿಕಿ ಪಿಂಚ್ ಮಲಗುವಾಗ ರಾತ್ರಿ 5 ದಿನವನ್ನ ಹಾಲಲ್ಲೋ ನೀರಲ್ಲೋ 5 ದಿನ ತಗೋ, 5 ದಿನ ಬಿಡು, 5 ದಿನ ತಗೋ, 5 ದಿನ ತಗೋ. ಅನೇಕ ಮಕ್ಕಳಿಗೆ, ಹೆಣ್ಮಕ್ಳಿಗೆ, ಇತ್ತೀಚಿನ ಹೆಣ್ಮಕ್ಳಿಗೆ PCOD, PCOS problem ಇದೆ, ಪೀರಿಯಡ್ಸ್ ಪ್ರಾಬ್ಲಮ್. ಈಗ 5 ದಿನ ತಗೋ, ಮತ್ತೆ 5 ದಿನ ಬಿಟ್ಟು ಮತ್ತೆ 5 ದಿನ ತಗೋ, 2 or 3 rounds ಮಾಡೋ ಹೊತ್ತಿಗೆ ಪೀರಿಯಡ್ಸ್ ಶುರುವಾಗತ್ತೆ. ಶುರುವಾದ ಮೇಲೆ ಪೀರಿಯಡ್ಸ್ ಆಗುವಾಗ 5 days 2 months ತಗೋ, 1 to 5 days for 2 months. ಅನೇಕ ಸಾವಿರಾರು ಹೆಣ್ಮಕ್ಕಳಿಗೆ ಅದು ಆಗೋಗಿದೆ. ಇತ್ತೀಚಿನ ದುರಂತ ಏನಪ್ಪಾ ಅಂತ ಹೇಳಿದ್ರೆ, 25-30 ವರ್ಷದ ಅನೇಕ ಹೆಣ್ಮಕ್ಳಿಗೆ ಮುಟ್ಟು ನಿಂತು ಹೋಗ್ಬಿಡುತ್ತೆ. ಇನ್ನು ಕೆಲವರಿಗೆ ಮದುವೆ ಆಗಿರುತ್ತೆ, ಕೆಲವರಿಗೆ ಮದುವೆ ಆಗಿರಲ್ಲ. 1 year 2 years ಇಂದ ಪೀರಿಯಡ್ಸೇ ಆಗಲ್ಲ. ಕೇಳಿದಾಗ ಕಣ್ಣೀರು ಬರುತ್ತೆ. Just they are 30 or 32 years. ಆದರೆ ಜಗನ್ಮಾತೆ ಕೃಪೆ ಆಶೀರ್ವಾದ ತಗೊಂಡು ಹರಿದ್ರಾಮೃತ ತಗೊಂಡ್ರೆ ಅಂಥವರಿಗೆ ಮದುವೆ ಮಕ್ಕಳಾಗಿರುವ ಸಾವಿರಾರು ನಿದರ್ಶನಗಳಿದೆ. ಭಗವಂತ ಕೇವಲ ಪೂಜಿಸುವ ಮೂರ್ತಿ ಅಲ್ಲ, ಅದೊಂದು ಪ್ರತಿಸ್ಪಂದಿಸುವ ಮಹಾ ಚೈತನ್ಯ. ಎರಡನೇದು ಮರ್ಯಾದೆ ಇಸ್ಕೊಂಡು ಹೋಗ್ಬೇಕಾದ್ದು 20 ರೂಪಾಯಿ ನೋಟು. ಇದ್ರೆ ಮತ್ತಿಸ್ಕೋಬೇಡ. ಕೆಲವ್ರ ಹತ್ರ 30 40 ಇದೆ. ನಾನೇನೊಂದು ಬಂಡ್ಲು ಮಾಡ್ಕತೀಯ ಅಂತ ಕೇಳ್ತಿದ್ದೆ. ಯಾರ್ಯಾರು ನಕ್ಕಿದ್ದಾರೆ ಅವ್ರ ಹತ್ರ ಎಲ್ಲ ಇದೆ, ಯಾರು ಗಂಭೀರವಾಗಿದೆ ಅವರ ಹತ್ರ ಇಲ್ಲ.
ಮೂರನೇದು ಅಕ್ಷತೆ. ನಿಮ್ ಕಡೆ ಎಲ್ಲ ಅಕ್ಕಿ ಕಾಳು ಅಂತೀರಿ. ದಾವಣಗೆರೆಯಿಂದ ಕೆಳಕ್ಕೆ ಹೋದ್ರೆ ಅಕ್ಷತೆ ಅಂತಾರೆ, ದಾವಣಗೆರೆಯಿಂದ ಮೇಲಕ್ಕೆ ಬಂದ್ರೆ ಅಕ್ಕಿ ಕಾಳು, ಹಳದಿ ಅಕ್ಕಿ ಕಾಳು. ಅದಕ್ಕೆ ಶಕ್ತಿ ತುಂಬಿದ್ರೆ ಮಂತ್ರಾಕ್ಷತೆ. ಅದನ್ನ ಪ್ಯಾಕ್ ಮಾಡಿ ಕೊಡ್ತಾ ಇದೆ, ಅದೇ ಶಕ್ತಿ ತುಂಬಿರೋದು. ತಗೊಂಡು ಹೋಗಿ ಮನೆಯಲ್ಲಿ ಪೇಪರ್ ಅಲ್ಲಿ ಕಟ್ಟಿ, ನಾ ಪ್ಲಾಸ್ಟಿಕ್ ಅಲ್ಲಿ ಕೊಟ್ಟಿರ್ತೀನಿ ಬೀಳಿಸ್ಕತಿಯ ಅಂತ, ಪೇಪರ್ ಅಲ್ಲಿ ಕಟ್ಟಿ ದೇವ್ರ ಮನೇಲಿ 30 ದಿನ ಇಡು. ಆಮೇಲೆ ಅದನ್ನ ತೆಗೆದು ಅನ್ನಕ್ಕೆ ಹಾಕು. ಮನೇಲಿ ಯಾರಿಗಾರು ತೀವ್ರತರವಾದ ಕಾಯಿಲೆ ಇದ್ರೆ ಅದನ್ನ ಪೇಪರಲ್ಲಿ ಕಟ್ಟಿ ತಲೆದಿಂಬಿನ ಕೆಳಗಡೆ ಇಡು. 30 ದಿನ ಕಳೆದ ಮೇಲೆ ಹಸಿರು ಗಿಡದ ಬುಡಕ್ಕೆ ಹಾಕು. ನಾಲ್ಕನೇದು ಬಹಳ ಮುಖ್ಯವಾದದ್ದು ಶ್ರೀಚಕ್ರ. ಇವತ್ತು ನಿಮಗೆ ಕೊಟ್ಟಿಲ್ಲ, ಯಾಕಂದ್ರೆ 5 ರೂಪಾಯಿ ಕಾಯಿನ್ ಕೊಟ್ಟು ಮಾಡಿಸಿರೋದು. ಲಲಿತಾ ಸಹಸ್ರನಾಮ ಕುಂಕುಮಾರ್ಚನೆ ಇದರಲ್ಲೇ ಮಾಡಿಸಿರ್ತೀವಿ. ಅನೇಕರ ದೊಡ್ಡ ಸಮಸ್ಯೆಗಳೇನಪ್ಪಾ ಅಂತ ಹೇಳಿದ್ರೆ, ಅಪ್ಪಾಜಿ ನಮ್ಗೆ ಯಾರೋ ಬ್ಲ್ಯಾಕ್ ಮ್ಯಾಜಿಕ್ ಮಾಡಿದ್ದಾರೆ, ನಮ್ಗೆ ಆಗದೆ ಇದ್ದವ್ರು ಏನೋ ಮಾಡಿಬಿಟ್ಟಿದ್ದಾರೆ, ನಾವು ಏನ್ ಮಾಡಿದ್ರು ಕೈ ಹತ್ತಲ್ಲ, ಅದರ ಒಂದು ಸಮಸ್ಯೆ. ಎರಡನೇ ತರ ಸಮಸ್ಯೆ, ಅಪ್ಪಾಜಿ ನನ್ನ ಮಗ ಅಥವಾ ಮಗಳು ಡಿಪ್ರೆಷನ್ಗೆ ಹೋಗ್ಬಿಟ್ಟಿದ್ದಾರೆ. ಮೂರನೇ ತರ ಸಮಸ್ಯೆ, ನನ್ನ ಮಗಳು ಚೆನ್ನಾಗಿದ್ದಾಳೆ, ಚೆನ್ನಾಗಿ ಓದ್ತಾಳೆ, ಆದ್ರೆ ಅಮಾವಾಸ್ಯೆ ಹುಣ್ಣಿಮೆ ಬಂದಾಗ ಒಂಥರ ಆಡ್ತಾಳೆ 2 ದಿನ. ನಾವು ಡಾಕ್ಟರ್ ಹತ್ರ ಕರ್ಕೊಂಡು ಹೋಗಿ ತೋರಿಸಿದ್ವಿ, ಡಾಕ್ಟ್ರು ಏನೂ ತೊಂದರೆ ಇಲ್ಲ ಅಂತ ಹೇಳ್ತಾರೆ, ಆದ್ರೆ ಅವಳು ಮಾತ್ರ ಹಾಗೆ. ನಾಲ್ಕನೇದು, ಅನೇಕ ಹೆಣ್ಣು ಮಕ್ಕಳಿಗೆ ಭಯ, ಗಾಬರಿ, ಆತಂಕ, ನೆಗೆಟಿವ್ ಥಾಟ್ಸ್, ರಾತ್ರಿ ಒಂದು ಹೊತ್ತಲ್ಲಿ ನಿದ್ದೆ ಬರಲ್ಲ. ಇನ್ ಕೊನೆಯದಾಗಿ ತುಂಬಾ ನನಗೆ ಕಷ್ಟ ಕೊಡೋರು ಯಾರು ಅಂತಂದ್ರೆ ಈ ಮೆಡಿಕಲ್ ಓದೋರು, MBBS ಓದೋರು. ಅವರ ಎಕ್ಸಾಮ್ ಶುರುವಾಗ್ಬಿಡ್ತು ಅಂದ್ರೆ ನನ್ನ ಪ್ರಾಣ ತಿಂದು ಬಿಡ್ತಾರೆ. ನಮ್ ಯಾವ್ದಾದ್ರು ಗ್ರೂಪ್ ಅಡ್ಮಿನ್ ಇಂದ ಕನೆಕ್ಟ್ ಮಾಡಿ ಮಾತಾಡ್ಲೇಬೇಕು ಅವ್ರ ಹತ್ರ. ಅಪ್ಪಾಜಿ ನಾವು ಪೋರ್ಷನ್ ಕವರ್ ಮಾಡ, ಎಲ್ರದ್ದು ಇದೆ ಹಣೆ ಬರ, ನಾವು ಪೋರ್ಷನ್ ಕವರ್ ಮಾಡಕ್ಕಾಗಲ್ಲ, ಓದಿದ್ದೇನು ನೆನಪುಳಿತಾ ಇಲ್ಲ ಅಪ್ಪಾಜಿ ಅಂತ. That is how it always happens. ಆ ಥರದ್ದು ಯಾವುದೇ ಆತಂಕ ಇದ್ರೆ ಇದನ್ನ ತಲೆದಿಂಬಿನ ಕೆಳಗಿಡು, ಇದನ್ನ ಮತ್ತು ಅಕ್ಷತೆಯನ್ನ. ಏನು ಪ್ರಾಬ್ಲಮ್ ಇಲ್ಲ, ದೇವ್ರ ಮನೆಯಲ್ಲಿಡು. ಎಂಥ ನಿನ್ನ ಬ್ಲ್ಯಾಕ್ ಮ್ಯಾಜಿಕ್ ಅನ್ನು ಹೊಡೆದೋಡಿಸುವ ಶಕ್ತಿ ಇದಕ್ಕಿದೆ. ಬರೀ ಇದು ಫೋಟೋ ಅಲ್ಲ, ಇದಕ್ಕೆ ಶಕ್ತಿಯನ್ನು ತುಂಬಿ ನಿನಗೆ ಕೊಡ್ತಾ ಇರೋದು. ಇದನ್ನ ಫೋಟೋ ಹಾಗೆ ಕೊಡಬಹುದಿತ್ತು ನಾನು, ಆದರೆ ನೀನದನ್ನು ಉಳಿಸ್ಕೋತೀಯೋ ಇಲ್ವೋ? ಯಾಕಂದ್ರೆ ದೇವ್ರ ಮನೇಲಿ ಇಟ್ಟಾಗ ಆ ಊದ್ಗಡ್ಡಿ, ಗಂಧದ ಕಡ್ಡಿ ಬೂದಿ ಬೀಳಿಸೋ, ನೀರ್ ಬೀಳಿಸೋ, ಇನ್ ಕೆಲವರಿದ್ದಾರೆ ಏನ್ ಕಡ್ರು ಪಟೆ ಹೊಡಿತಾ ಇರ್ತಾರೆ. ಫೋಟೋಕ್ಕೂ ಪಟ್ಟೆ ಹೊಡೆದ್ಬಿಟ್ಟು ಅದು ಇಲ್ದ ಹಾಗೆ ಮಾಡ್ಕೋತೀನಿ ಅಂತ ಲ್ಯಾಮಿನೇಟ್ ಮಾಡಿಸಿದೀನಿ. ಯಾಕೆಂದ್ರೆ this is very important, the psychological feelings and the other one is Shri ಪುಸ್ತಕ, ಅದಾಗ್ಲೇ ಹೇಳಿದ್ದೀನಿ. ಅಂಡ್ ಶ್ರೀ ಪುಸ್ತಕ ಹೇಳಿದ್ದೀನಿ ನಾನು, ಎತ್ರೈತತ್ ಪುಸ್ತಕ ಅಂತಷ್ಟೇ ಲಕ್ಷ್ಮೀನಾರಾಯಣ ಅಂತ. ಅಪ್ಪಾಜಿ ಹಾಗಾದ್ರೆ ನಾವೇನು ಮಾಡಬೇಡವಾ ಅಂದ್ರೆ ನಾವು ಮಾಡ್ಲೇಬೇಕಾದ ಎರಡು, ಒಂದು ಓಂ ಹ್ರೀಂ ಪರಾಶಕ್ತಿ ಲಭ ಮತ್ತು ಸುವರ್ಣ ವೃಷ್ಟಿ ಕುರುಮೇ ಗೃಹೇ ಸುಧಾನ್ಯ ವೃದ್ಧಿ, ಅದು ಪ್ರಾರ್ಥನೆ, ಇವೆರಡನ್ನು ಮಾಡ್ತಾ ಹೋಗ್ಬೇಕು. ಮತ್ತೆ ಇವತ್ತಿನಿಂದ ಇದು ಕೊಡ್ತಾ ಇರೋದು, ಇದು ಸಿದ್ಧಿ ಆಗೋ ತನಕ ಯಾರಿಗೂ ಕೊಡಬಾರ್ದು ಅಂತ ಇದನ್ನು ಕೂಡ ಪ್ರಿಂಟ್ ಮಾಡಿಸಿದೆ, ಸಂತಾನ ಲಕ್ಷ್ಮಿಗೆ ಮಂತ್ರ.
ಹಣಕಾಸಿನ ತೊಂದರೆಗೆ ಲಕ್ಷ್ಮೀ ಮಂತ್ರ, ಆರೋಗ್ಯದ ಸಮಸ್ಯೆಗೆ ಲಕ್ಷ್ಮೀ ಮಂತ್ರ ಮತ್ತು ವಿದ್ಯೆಗೆ ಲಕ್ಷ್ಮಿ, ಇದನ್ನು ಕೂಡ ಮರ್ಯಾದೆ ಇಸ್ಕೊಂಡು ಹೋಗು. ಮತ್ತೆ last but not the least, ಇದನ್ನ ಮರ್ಯಾದೆನೆ ಇಸ್ಕೊಂಡು ಹೋಗು. ಇದು ಬಹಳ ಇಂಪಾರ್ಟೆಂಟು. ಯಾಕೆ ಅಂತ ಹೇಳಿದ್ರೆ, ನನ್ನದು ಅಂತ ನಾವು ಆಶ್ರಮ ಮಾಡಿಲ್ಲ. ನಾವೊಂದು 100 ಎಕರೆ ತಗೊಂಡೊಂದು ದೊಡ್ಡ ಆಶ್ರಮ ಮಾಡಿದ್ರೆ ಆಶ್ರಮ ಅಲ್ಲ. ಆದ್ರೆ ಗೂಗಲ್ ಅಲ್ಲಿ ಹೊಡೆದು ನೋಡು, ಅತಿ ಹೆಚ್ಚು ಆಶ್ರಮಗಳಿರುವ ಗುರೂಜಿ ಯಾರು ಅಂದ್ರೆ ಶ್ರೀಮಾತಾ ಅಪ್ಪಾಜಿ ಅಂತ ನನ್ನ ಹೆಸರು ಬರುತ್ತೆ. ಯಾಕೆಂದ್ರೆ ನನಗೆ 8 ಲಕ್ಷ ಆಶ್ರಮಗಳಿವೆ. ನಿನ್ನ ಮನೆಯೇ ನನ್ನ ಆಶ್ರಮ, ನನಗೇನು ಸಪರೇಟ್ ಆಶ್ರಮ ಇಲ್ಲ. ನಿನ್ನೆ ಮೊನ್ನೆ ಎಲ್ಲ ನಮ್ಮ ಸುಧಾ ರೊಟ್ಟಿಯವ್ರ ಮನೇನೆ ನಮ್ಮ ಆಶ್ರಮ ಆಗಿತ್ತು. ನಾಳೆವರೆಗೂ, ನಾಳೆ ಬೆಳಗ್ಗೆ 8 ಗಂಟೆವರೆಗೂ ಅದೇ ನಮ್ಮ ಆಶ್ರಮ. ಆಶ್ರಮ ಮಾಡಿಲ್ಲ. ನಾವೊಂದು 100 ಎಕರೆ ತಗೊಂಡೊಂದು ದೊಡ್ಡ ಆಶ್ರಮ ಮಾಡಿದ್ರೆ ಆಶ್ರಮ ಅಲ್ಲ. ಆದ್ರೆ ಗೂಗಲ್ ಅಲ್ಲಿ ಹೊಡೆದು ನೋಡು, ಅತಿ ಹೆಚ್ಚು ಆಶ್ರಮಗಳಿರುವ ಗುರೂಜಿ ಯಾರು ಅಂದ್ರೆ ಶ್ರೀಮಾತಾ ಅಪ್ಪಾಜಿ ಅಂತ ನನ್ನ ಹೆಸರು ಬರುತ್ತೆ. ಯಾಕೆಂದ್ರೆ ನನಗೆ 8 ಲಕ್ಷ ಆಶ್ರಮಗಳಿವೆ. ನಿನ್ನ ಮನೆಯೇ ನನ್ನ ಆಶ್ರಮ, ನನಗೇನು ಸಪರೇಟ್ ಆಶ್ರಮ ಇಲ್ಲ. ನಿನ್ನೆ ಮೊನ್ನೆ ಎಲ್ಲ ನಮ್ಮ ಸುಧಾ ರೊಟ್ಟಿಯವ್ರ ಮನೇನೆ ನಮ್ಮ ಆಶ್ರಮ ಆಗಿತ್ತು. ನಾಳೆವರೆಗೂ, ನಾಳೆ ಬೆಳಗ್ಗೆ 8 ಗಂಟೆವರೆಗೂ ಅದೇ ನಮ್ಮ ಆಶ್ರಮ. ಯಾರ ಮನೆಯಲ್ಲಿ ಫೋಟೋ ಇದ್ದು, ಯಾಕೆಂದ್ರೆ ನಾನು ಇಷ್ಟೆಲ್ಲ ಹೇಳ್ಬೋದು, ನೀನು ಎಷ್ಟು ಮಾಡ್ತೀಯೋ ಬಿಡ್ತೀಯೋ ನಂಗೆ ಗೊತ್ತಿಲ್ಲ, ಆದ್ರೆ ಕನಿಷ್ಠ ಈ ಫೋಟೋ ಇದು ಒಂದ್ಸರಿ ಯಾರು ಅಪ್ಪ ಅಂತ ನೀವು ಜ್ಞಾಪಿಸ್ಕೊಂಡ್ರೆ ಅದು ನನ್ನ ಮನೆಯಾಗತ್ತೆ. ನಾನ್ ಹೇಳ್ತಿರ್ತೀನಿ, ಸುವರ್ಣ ವೃಷ್ಟಿಂ ಕುರುಮೇ ಗೃಹೇ ಶ್ರೀ ಸುಧ ಅಂದ್ರೇನು, ನನ್ನ ಮನೆಯಲ್ಲಿ ಸುವರ್ಣ ವೃಷ್ಟಿ ಉಂಟಾಗಲಿ, ನನ್ನ ಮನೆಯಲ್ಲಿ, ನನ್ನ ಮನೆ ಅಂದ್ರೆ ಯಾವುದು, ನಿನ್ನ ಮನೆ ನನ್ನ ಮನೆಯಾಗತ್ತೆ. ಹಾಗಾಗಿ ಇದೆಲ್ಲವ ಶಕ್ತಿ ಪ್ರಯೋಗಕ್ಕೆ ಸೇರಿದ್ದು. ಅಂದ್ರೆ ಏನು ಅಂದ್ರೆ ದೈವಿಕ ಅನ್ಸ, ದೇವರು ಅಂದ್ರೆ ಬರೀ ಪೂಜೆ ಮಾಡಿ ಗಂಧದ ಕಡ್ಡಿ ಹಚ್ಚೋದಲ್ಲ, ಅದೊಂದು ಮಹಾನ್ ಶಕ್ತಿ. ಅದನ್ನು ಕೂಡ ನಮ್ಮ ಜೀವನದಲ್ಲಿ ಬಳಸಿ ಅದನ್ನು ನಾವು ಇನ್ನು ನೆಮ್ಮದಿಯ ಜೀವನ ಹೇಗೆ ಮಾಡಬಹುದು ಅನ್ನೋದೇ ಬಹಳ ಮುಖ್ಯವಾದದ್ದು. ಇಷ್ಟೆಲ್ಲದರ ಒಟ್ಟು ಗುರಿ ಇಷ್ಟೇ, ಆ ದೈವ ಶಕ್ತಿಯನ್ನು ಕೂಡ ನಾವು ಬಳಸಿ ನಿನ್ನ ಎಲ್ಲ ಸಮಸ್ಯೆಗಳಲ್ಲದರೂ ಕೆಲವು ಸಮಸ್ಯೆಗಳಾದರೂ ಪರಿಹಾರ ಆಗಿ ನಿನ್ನ ಮುಖದಲ್ಲಿ ಒಂದು ನಗು ಹೆಚ್ಚಿಗೆ ಬಂದ್ರೆ ನನ್ನ ಜನ್ಮ ಸಾರ್ಥಕ ಆಯ್ತು ಅಂತ ನಾ ಭಾವಿಸ್ತೀನಿ. ನಾವು ಆ ಮಟ್ಟದಲ್ಲಿ ಬಳಸ್ಕೊಂಡ್ ಬಂದಿರೋದು ರಾಮಕೃಷ್ಣರು ವಿವೇಕಾನಂದರ ಮಾರ್ಗದರ್ಶನದಲ್ಲಿ. ಹಾಗಾಗಿ ನೀನು ನಗನಗ್ತಾ ಇರಬೇಕು ಅನ್ನೋದೇ ಎಲ್ಲ ತರ ಮುಖ್ಯ ಉದ್ದೇಶ. ಅದರಿಂದ ನಾವು ಯಾವಾಗಲೂ ಹೇಳ್ತಿರ್ತೀವಿ, be happy and keep on smiling. ಮತ್ತೆ ನಿಮ್ಗೆ ನನ್ನ ಆಶೀರ್ವಾದ ಯಾವಾಗಲೂ ಇಷ್ಟೇ, be happy and keep on smiling, be happy and keep on smiling. ಸಂತೋಷವಾಗಿರು, ನಗನಗ್ತಾ ಇರು. Jai Srimatha. ಈಗ ಮಕ್ಕಳಿಗೆ ಆರತಿ ಮಾಡು.